ಖಡ್ಗಮಾಲ ಸ್ತೋತ್ರವನ್ನ ಪಠಿಸಿದ್ರೆ ಅಧಿಕಾರ ಗಟ್ಟಿಯಾಗತ್ತಾ? ಹೀಗೊಂದು ಪ್ರಶ್ನೆ ಎಲ್ಲರನ್ನೂ ಈಗ ಕೇಳ್ಕೊಳ್ಳುವಂಗಾಗಿದೆ. ಖಡ್ಗಮಾಲ ಸ್ತೋತ್ರ ಪಠಿಸಿದ್ರೆ ಇಷ್ಟಾರ್ಥ ಸಿದ್ಧಿಯಾಗತ್ತಾ? ಅಂದ್ರೆ ನಾವು ಅಂದ್ಕೊಂಡಿದ್ದೆಲ್ಲವೂ ಕೂಡ ಈಡೇರತ್ತಾ? ಹಾಸನಾಂಬೆ ದೇಗುಲದಲ್ಲಿ dk shivakumar ಖಡ್ಗಮಾಲ ಸ್ತೋತ್ರವನ್ನ ಪಠಿಸಿದ್ಯಾಕೆ? ಖಡ್ಗಮಾಲ ಸ್ತೋತ್ರ ಅಂದ್ರೆ ಸ್ತೋತ್ರ ಅಂದ್ರೆ ಏನು? dk shivakumar ಯಾಕೆ ಅದನ್ನ ಪಠಿಸಿದ್ರು? dk shivakumar ಖಡ್ಗಮಾಲ ಸ್ತೋತ್ರವನ್ನ ಪಠಿಸಿದ್ದಾದ್ರೂ ಯಾಕೆ? ಕಳೆದ ವರ್ಷ siddaramaiah ಕೂಡ ಇದೇ ಈ ಒಂದು ಖಡ್ಗಮಾಲ ಸ್ತೋತ್ರವನ್ನ ಪಠಣ ಮಾಡಿಸಿದ್ರಂತೆ, ಹೌದಾ? ಹಾಸನಾಂಬೆ ಸನ್ನಿಧಿಯಲ್ಲಿ ಖಡ್ಗಮಾಲ ಸ್ತೋತ್ರ ಪಠಣವನ್ನ ಸಿಎಂ ಕಳೆದ ವರ್ಷ ಮಾಡಿದ್ರಾ? ನಿನ್ನೆ dk shivakumar, ಇವತ್ತು siddaramaiah ಹಾಸನಾಂಬೆ ದರ್ಶನವನ್ನ ಪಡಿತಾ ಇದ್ದಾರೆ. ಇನ್ನು ಸಿಎಂ siddaramaiah ಖಡ್ಗಮಾಲ ಸ್ತೋತ್ರವನ್ನ ಪಠಿಸಿ ಕುರ್ಚಿಯನ್ನ ಭದ್ರ ಮಾಡ್ಕೊಂಡಿದ್ರಾ ಕಳೆದ ಬಾರಿ? ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ದಾರೆ dk shivakumar. ಈ ಸಲ ಅವ್ರಿಗೇನಾದ್ರೂ ಶುಭ ಸೂಚನೆ ಸಿಕ್ತಾ? ಹಾಸನಾಂಬೆಗೆ ಸುಮಾರು ಹದಿನೈದು ನಿಮಿಷ ವಿಶೇಷ ಪೂಜೆಯನ್ನ ಡಿಸಿಎಂ ಸಲ್ಲಿಸಿದ್ದಾರೆ. ಪೂಜೆಯ ವೇಳೆ ಬಲಗಡೆಯಿಂದ ಪ್ರಸಾದ ಬೇರೆ ಆಗಿದೆ. ಇದನ್ನ ಬಹಳ ನಂಬ್ತಾರೆ, ಸ್ಪಿರಿಚುವಲಿ ತುಂಬಾ ಟ್ರಸ್ಟ್ ಮಾಡುವಂಥವ್ರು. ಏನಾದ್ರೂ ಬೇಡ್ಕೋಬೇಕಾದ್ರೆ, ದೇವ್ರಿಗೆ ಕೈ ಮುಗಿಬೇಕಾದ್ರೆ ಹೂವು ಬಿದ್ರೆ, ಅದ್ರಲ್ಲೂ ಕೂಡ ಬಲಗಡೆ ಬಿದ್ರೆ ಏನು, ಎಡಗಡೆ ಬಿದ್ರೆ ಏನು, ಇವೆಲ್ಲವೂ ಕೂಡ ಆ, ಕೆಲವೊಂದು ಲೆಕ್ಕಾಚಾರಗಳಿರುತ್ತೆ. ಅದರಲ್ಲೂ dk shivakumar ಹೋಗಿ ಬಂದು ಆ ದೇವರ ಭಕ್ತರು, ಈಗ ಪ್ರಸಾದ ಬೇರೆ ಆಗಿದೆ. ಹಾಗಾದ್ರೆ ಅವ್ರು ಕೇಳ್ಕೊಂಡಿದ್ಯೇನು? ಕೇಳ್ಕೊಂಡಿದ್ದಕ್ಕೆ ಹಾಸನಾಂಬೆ ಅಸ್ತು ಅಂದ್ರ, ಭಕ್ತನುಂಟು ದೇವಿಯುಂಟು ಅಂತ ಮಾರ್ಮಿಕ ಉತ್ತರವನ್ನ dk shivakumar ಕೊಟ್ಟಿದ್ದಾರೆ. ಭಕ್ತನುಂಟು ದೇವಿಯುಂಟು ಅಂತ, ತಾಯಿ ಮಗನ ಸಂಬಂಧ, ನಾವಿಬ್ರ ನಾನೇನೋ ಕೇಳ್ದೆ ಆಕೆ ಅದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾಳೆ ಅನ್ನುವ ಉತ್ತರವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಕೇಳಿದ್ರು? ಸಾಮಾನ್ಯವಾಗಿ ಸದ್ಯಕ್ಕೆ ರಾಜಕೀಯದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು siddaramaiah ಅವರು ಅಲ್ಲ ಸಾರಿ dk shivakumar ಸಿಎಂ ಸ್ಥಾನದ ಆಕಾಂಕ್ಷಿ ಅಂತ ಖಡ್ಗಮಾಲದ ಸ್ತೋತ್ರವನ್ನ ಪಠಿಸಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಅಂದ್ರೆ ಈ ಡೇಂಜರ್ ಮತ್ತು ಈ ನೆಗೆಟಿವಿಟಿ ಅನ್ನತ್ತಾರಲ್ಲ, ಅದರಿಂದ ಒಂದ್ ರೀತಿ ಪ್ರೊಟೆಕ್ಷನ್ ಸಿಗುತ್ತೆ ಖಡ್ಗಮಾಲ ಸ್ತೋತ್ರವನ್ನ ಜಪಿಸಿದ್ರೆ ಅಂತ ಸುದ್ದಿ. ಸ್ಪಿರಿಚುವಲ್ ಆಗಿ ತುಂಬಾ ನಂಬುವಂಥವ್ರು ಖಡ್ಗಮಾಲ ಸ್ತೋತ್ರದ ಮೊರೆ ಹೋಗ್ತಾರಂತೆ. ತಾವು ಅಂದ್ಕೊಂಡಿದ್ದನ್ನ ಈಡೇರ್ಬೇಕು, ಇಷ್ಟಾರ್ಥ ಸಿದ್ಧಿ ಅಂತಾರಲ್ಲ ಹಂಗೆ. ಸೊ ಹಾಗಾಗಿ dk shivakumar ಏನ್ ಕೇಳ್ಕೊಂಡು ಬಂದ್ರು? ಖಡ್ಗಮಾಲ ಸ್ತೋತ್ರವನ್ನ ಜಪಿಸಿದ್ದಾರೆ ಅಂದ್ರೆ ಆ ಹಾಸನಾಂಬೆ ಅದಕ್ಕೆ ಒಲಿದಳ, ಗ್ರೀನ್ ಸಿಗ್ನಲ್ ಕೊಟ್ಲಾ, ಹೌದು ಅನ್ನೋದಕ್ಕೆ ಹೂ ಬೇರೆ ಬಿದ್ದಿದೆ, ಬಲಗಡಿಯೇ ಬಿದ್ದಿದೆ. dk shivakumar ವಿಪರೀತ ನಂಬ್ತಾರೆ ಇಂಥದನ್ನೆಲ್ಲ.
ಈ ಹಿನ್ನೆಲೆಯಲ್ಲಿ ನವೆಂಬರ್ ಡಿಸೆಂಬರ್ನಲ್ಲಿ ಹಾಗಾದ್ರೆ ವಿಪರೀತ ಬದಲಾವಣೆ ಆಗತ್ತಾ? ಇನ್ನೇನ್ ಕೇಳ್ಕೊಳ್ತಾರೆ? ಆರೋಗ್ಯ ಕೊಟ್ಟಿದ್ದಾರೆ, ಆಯಸ್ಸು ಕೊಡುವಂತ ಕೇಳ್ಕೋಬಹುದು. ಜೊತೆಗಿರುವಂತದ್ದು ಅಧಿಕಾರ, ಅಧಿಕಾರ ಕೈಯಲ್ಲಿದೆ, ಬಟ್ ಅವ್ರು ಕೇಳುವಂತಹ ಅಧಿಕಾರ ಬೇಕಲ್ಲ, ಅದನ್ನೇನಾದ್ರೂ ಕೇಳ್ಕೊಂಡು ಬಂದ್ರಾ? ರಾಜಕೀಯವಾಗಿ dk shivakumar ನಾನು ಕೂಲಿ ಮಾಡಿದ್ದೀನಿ, ಕೆಲಸ ಮಾಡಿದ್ದೀನಿ, ಕೂಲಿ ಕೇಳ್ತಾ ಇದ್ದೀನಿ ಅಂದಿದ್ರು. ಆ ಕೂಲಿ ತೆಗೆದುಕೊಳ್ಳುವ ಸಮಯ ಹತ್ರ ಬಂತ, ಹಾಗಾಗಿಯೇ ಹಾಸನಾಂಬೆಯ ಮೊರೆ ಹೋದ್ರಾ? ನೆಗೆಟಿವಿಟಿ ಮತ್ತು ಡೇಂಜರ್ ಅಂತ ಏನಿರುತ್ತೆ ಇವುಗಳಿಂದ ದೂರ ಇಡೋ ಖಡ್ಗಮಾಲ ಸ್ತೋತ್ರವನ್ನ ಜಪಿಸ್ತಾರೆ. ಹಾಗಾದ್ರೆ ಏನ್ ಕೇಳ್ಕೊಂಡ್ರು ಮನಸ್ಸಿನಲ್ಲಿ? ಇಷ್ಟಾರ್ಥ ಸಿದ್ಧಿಯಾಗ್ಲಿ ಅಂತ ಯಾವ ವಿಚಾರವನ್ನ ದೇವಿಯ ಮುಂದಿಟ್ರು? ಸಹಜವಾಗಿ ಕಾಡ್ತಾ ಇರೋ ಪ್ರಶ್ನೆ. ಓಕೆ, ದೈವಿಕ ರಕ್ಷಣೆ ಸಿಗ್ಲಿ ಅಂತ ಖಡ್ಗಮಾಲ ಸ್ತೋತ್ರವನ್ನ ಜಪಿಸಿದ್ದಾರೆ dk shivakumar. ದೈವಿಕ ರಕ್ಷಣೆ ಅಂದ್ರೆ ಈ ನೆಗೆಟಿವಿಟಿ ಮತ್ತು ಸಮಸ್ಯೆ ತೊಡಕು ಏನೇ ಇದ್ರೂ ಕೂಡ ನನ್ನ ಬಳಿ ಬರದಲ್ಲೇ ಇರೋ ರೀತಿ ನೀನ್ ನೋಡ್ಕೋಬೇಕು ಅಂತ. ಆಮೇಲೆ ಈಗ ಏನ್ ಕೆಲಸ ಮಾಡ್ತಾ ಇದ್ದೀನಿ, ಆ ಕೆಲಸ ಮಾಡುವಂತಹ ತಾಕತ್ತು ಶ್ರದ್ಧೆ ಇನ್ನೊಂದಷ್ಟು ಹೆಚ್ಚು ಮಾಡಿ ಅದರ ಪ್ರತಿಫಲ, ನಾನು ಮಾಡಿದಂತಹ ಕೆಲಸಕ್ಕೆ ತಕ್ಕ ಪ್ರತಿಫಲ ಕೊಡಬೇಕು ನೀನು ಅಂತ ಕೇಳ್ಕೊಂಡಿರ್ತಾರೆ. ಸಾಮಾನ್ಯವಾಗಿ ಎಲ್ಲರೂ ಕೂಡ ಅದೇ ಕೇಳ್ಕೊಳ್ಳುವಂಥದ್ದು. ಇದರಲ್ಲೂ ರಾಜಕೀಯದಲ್ಲಿ ವಿಪರೀತ ಬದಲಾವಣೆ ಆಗುತ್ತೆ ಅಂತ ಇರುವಾಗಲೇ ಹಾಸನಾಂಬೆಯ ದರ್ಶನವನ್ನ ಇಬ್ರು ಕೂಡ ಪಡ್ಕೊಂಡಿದ್ದಾರೆ. ಹಂಗ್ ನೋಡೋದಾದ್ರೆ ಇಬ್ರು ಕೂಡ ಆಸ್ತಿಕರೇ. Compare to Siddaramaiah D K Shivakumar ಒಂದ್ ಹೆಜ್ಜೆ ಮುಂದೆ. ಏನು siddaramaiah ಅವರು ಆ ಏನ್ ನಾಸ್ತಿಕರಲ್ಲ, ಅವರು ಕೂಡ ಆಸ್ತಿಕರೇ. But compare to D K Shivakumar, D K Shivakumar ಹೆಂಗೆ ಅಂದ್ರೆ ಒಂದು ಹೆಜ್ಜೆ ಎಲ್ಲದರಲ್ಲೂ ಮುಂದೆ. ಪೂಜೆ ಪುನಸ್ಕಾರ, ವ್ರತ, ಹೋಮ ಹವನ ಇವೆಲ್ಲವೂ ಕೂಡ ಒಂದು ಹೆಜ್ಜೆ ಜಾಸ್ತಿಯೇ. ಹೀಗಿರುವಾಗ ಹಾಸನಾಂಬೆಯ ದರ್ಶನವನ್ನ ಪಡೆದು ಒಂದು ಹತ್ತರಿಂದ ಹದಿನೈದು ನಿಮಿಷ ಆ ಗರ್ಭಗುಡಿಯೊಳಗೆ ಕೂತಿದ್ದಾರೆ. ಈ ಖಡ್ಗಮಾಲ ಸ್ತೋತ್ರವನ್ನ ಪಠಿಸಿದ್ದಾರೆ ಅನ್ನಲಾಗ್ತಾ ಇದೆ. ನಾನು ಹೇಳಿದ್ನಲ್ಲ, ಖಡ್ಗಮಾಲ ಸ್ತೋತ್ರದ ಬೆನಿಫಿಟ್ಸ್ ಏನು ಅಂತ ಹೇಳಿದ್ರೆ ನೆಗೆಟಿವಿಟಿಯಿಂದ ದೂರ ಇಡುತ್ತೆ, ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅಂತ.